ವಿವಿಧ ಸ್ಥಳಗಳಲ್ಲಿ.
ನಮ್ಮ ಭಾರತ ದೇಶ ಭರತ ಭೂಮಿ, ಸಾಕಷ್ಟು ದೇವಾನುದೇವತೆಗಳು ಜನ್ಮವನ್ನು ತಾಳಿರ್ತಕ್ಕಂತಹ ಒಂದು ಪುಣ್ಯಭೂಮಿ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಸಾಕಷ್ಟು ಋಷಿಮುನಿಗಳು ತಪಸ್ಸನ್ನು ಗೈದಿರ್ತಕ್ಕಂಥ ಪುಣ್ಯ ನೆಲದಲ್ಲಿ ಅಪಾರವಾದಂತಹ ಶಕ್ತಿ ಅಡಗಿದೆ. ನಮ್ಮ ದೇಶದ ಜನರಿಗೆ ಅದರ ಪುಣ್ಯ ತಲುಪೇತಿ, ಮುಟ್ಟೇತಿ. ಇದಕ್ಕೆ ನಿದರ್ಶನ ಎಂಬಂತೆ ಇತ್ತೀಚೆಗೆ ನಡೆದಂತಹ ವಿಶ್ವದಲ್ಲಿ ಅತ್ಯಂತ ಮಹಾಮಾರಿಯಾಗಿ ಕಾಣಿಸಿಕೊಂಡಿರ್ತಕ್ಕಂತಹ ಕರಾಳ ಕರೋನಾವನ್ನು ರೋಗವನ್ನು ತಾವೆಲ್ಲ ಗಮನಿಸಿರಬಹುದು. ಸಾಕಷ್ಟು ಹಲವಾರು ದೇಶಗಳು, ಮುಂದುವರೆದಂಥ ದೇಶಗಳು ಅನೇಕ ಸಾವು ನೋವುಗಳನ್ನು ಕಂಡಿರ್ತಕ್ಕಂತಹ ದೃಶ್ಯಗಳನ್ನು ತಾವು ನೋಡಿರಬಹುದು. ಹೀಗಾಗಿ
ಶ್ರದ್ಧೆ, ಭಕ್ತಿ, ಸಂಪ್ರದಾಯ, ಆಚಾರ ವಿಚಾರಗಳು ಇನ್ನೂ ಜೀವಂತವಾಗಿ ನಮ್ಮ ಭಾರತ ದೇಶದಲ್ಲಿ ಕಾಣಬಹುದು.
ಇವತ್ತಿನ ದಿನ ಒಂದು ವಿಶೇಷವಾದಂಥ ಸ್ಥಳಕ್ಕೆ ಬಂದೀವಿ. ಇದು bagalkot ಜಿಲ್ಲೆ bilagi ತಾಲೂಕಿನ ಕುಂದರ್ಗಿ. ಈ ಒಂದು ಸ್ಥಳದ ಮಹಿಮೆ, ಈ ಒಂದು ಸುತ್ತಮುತ್ತ ಸುಮಾರು 7 ಬೆಟ್ಟಗಳ ಒಂದು ವಿಶಾಲವಾದಂತಹ ಒಂದು ಈ ಒಂದು ಸ್ಥಳ.
Bagalkot ಜಿಲ್ಲಾದೊಳಗ ಮಹಿಮಾ ತೋರಿ ಮೆರ್ಯಾಕ ಹತ್ತಿ ಕುಂದರ್ಗಿಯ ಸುತ್ತಮುತ್ತಿನ ಸುಂದರವಾದ ಬೆಟ್ಟ ಅನ್ನುವ ಸುರಗಿರಿಯೊಳಗ.
ಭಯದ ಮೂಲ ಭಕ್ತಿ, ಭಕ್ತಿಯ ಮೂಲ ಶಕ್ತಿ. ಇವತ್ತಿನ ದಿನ ಶಕ್ತಿಪೀಠ ಕುಂದರ್ಗಿ ಸಮೀಪ ಇರತಕ್ಕಂತಹ ಶಕ್ತಿಪೀಠ ಅದು Surugiri betta. ಈ ಸುರುಗಿರಿ ಬೆಟ್ಟದಲ್ಲಿ ತಾಯಿ ಭುವನೇಶ್ವರಿ ದೇವಿ ನೆಲೆ ನಿಂತಿದ್ದಾಳೆ. ಲೋಕ ಕಲ್ಯಾಣಕ್ಕಾಗಿ ಶಕ್ತಿಯನ್ನು ಹೊಂದಿದ್ದಾಳೆ. ಈ ಒಂದು ಸುರುಗಿರಿ ಬೆಟ್ಟದ ಭುವನೇಶ್ವರಿ ದೇವಸ್ಥಾನದ ದೇವಿಯ ಆರಾಧಕರಾಗಿರ್ತಕ್ಕಂತಹ ಈ ದೇವಸ್ಥಾನದ ಧರ್ಮದರ್ಶಿಗಳಾದಂತಹ ಲಕ್ಷ್ಮಣ್ ಗುರೂಜಿಯವರನ್ನು ಭೇಟಿಯಾಗುವಂಥ ಅವಕಾಶ ಇವತ್ತಿನ ದಿನ ನಮ್ಗೆ ದೊರಕೈತಿ.
ಲಕ್ಷ್ಮಣ್ ಗುರೂಜಿಯವರನ್ನ ಮಾತಾಡಿಸೋಣ. ಈ ಒಂದು ಚಾನಲ್ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ನಮ್ಮ ವೀಕ್ಷಕರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಸ್ವಾಗತದ ಜೊತೆಗೆ ಅವರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತುಗಳನ್ನು ನಾನು ಅವರನ್ನು ಕೇಳ್ತಾ ಇದ್ದೇನೆ. ಈ ಒಂದು ದೇವಿಯ ಶಕ್ತಿ ಬಗ್ಗೆ ಅವ್ರನ್ನ ಪ್ರಶ್ನೆ ಮಾಡುವ ಬಗ್ಗೆ ಅಷ್ಟು ದೊಡ್ಡವ ನಾನಲ್ಲ, ಆದರೂ ಕೂಡ ವೀಕ್ಷಕರಿಗೆ, ಭಕ್ತರಿಗೆ ಗುರೂಜಿಯವರಿಂದ ಒಂದು ನಾಲ್ಕು ಮಾತು ಕೇಳ್ತಾ ಇದ್ದೇನೆ. ದಯವಿಟ್ಟು ಗುರೂಜಿಯವರೇ ಒಂದು ನಾಲ್ಕು ಮಾತು ಹೇಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ಗುರೂಜಿಯವರನ್ನ ತಾಯಿಯ ಒಂದು ಆರಾಧಕರಾಗಿ ತಾವು ಎಷ್ಟು ವರ್ಷಗಳಿಂದ ಈ ಒಂದು ತಾಯಿಯ ಆರಾಧನೆಯನ್ನು ಮಾಡ್ತಾ ಇದ್ದೀರಿ, ಜೊತೆಗೆ ತಾಯಿ ತಮಗೆ ದರ್ಶನ ಕೊಟ್ಟಿರುವಂತಹ ವಿಷಯ ಆಗಿರ್ಬೋದು, ತಾಯಿಯ ದಿವ್ಯವಾದಂಥ ಶಕ್ತಿಯ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಭಕ್ತರಿಗೆ ತಿಳಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು.
ತಮಗೂ ಶರಣಾರ್ಥಿಗಳು ಹಾಗೂ ಸಕಲ ಸದ್ಭಕ್ತರೆಲ್ಲರಿಗೂ ಶರಣಾರ್ಥಿಗಳ ಸಲ್ಲಿಸಿ, ತಾವು ಈ ಕ್ಷೇತ್ರದ ಮೇಲೆ ಇರುವಂಥ ವಿಷಯಗಳನ್ನು ಭಕ್ತರಿಗೆ ತಿಳಿಸೋದಕ್ಕೆ ತಾವು ಮಾಡ್ತಿರೋ ಪ್ರಯತ್ನಕ್ಕೆ ಮತ್ತೊಂದು ಶರಣಾರ್ಥಿಗಳ ಸಲ್ಲಿಸಿ, ಇಲ್ಲಿ ಸನ್ನಿಧಾನದಲ್ಲಿ ಸೇವೆಯ ಭಾಗ್ಯ ಸಿಕ್ಕಿರೋದು ನಾನು ಮಾಡಿರೋ ಪುಣ್ಯಕ್ಕಂತೂ ಏನು ಸಿಕ್ಕಿರೋದಲ್ಲ ರೀ ಇದು. ಇಲ್ಲಿ ಬಂದಿರುವಂಥ, ಇಲ್ಲಿ ನೆರೆದಿರುವಂಥ ಈ ಕ್ಷೇತ್ರಕ್ಕೆ ಸಂಬಂಧಿಸಿದ ಎಲ್ಲ ಸಕಲ ಸದ್ಭಕ್ತರೆಲ್ಲರ ಪುಣ್ಯದ ಫಲಕ್ಕಾಗಿಯೇ ನನಗೊಂದು ಅಳಿಲು ಸೇವೆ ಸಿಕ್ಕದ ಅಂತ ನಾವು ತಿಳ್ಕೊಂಡು ಸೇವೆಯನ್ನು ಮಾಡ್ತಾ ಇದ್ದೀವಿ ರೀ. ಆ ಸೇವೆಯ ಏನಾದರೂ ಸಾರ್ಥಕತೆ ಮತ್ತು ಕ್ರೆಡಿಟ್ ಏನಾದ್ರು ಸಲ್ಲಬೇಕಾಗಿತ್ತು ಅಂದ್ರೆ ಅದು ತಮ್ಮೆಲ್ಲ ಭಕ್ತರಿಗೆ ಸೇರಬೇಕೇ ಹೊರತು ನಮಗೇನಲ್ಲ ರೀ. ನಿಮ್ಮೆಲ್ಲರ ಭಕ್ತರ ಸೇವೆ ಮಾಡುವ ಒಂದು ಸೌಭಾಗ್ಯ ಸಿಕ್ಕಿದ್ದನ್ನು ನನ್ನ ಜೀವವಿರೋ ತನಕನೂ ಭಕ್ತರಿಗಾಗಿ ನಾವು ಯಾವಾಗಲೂ ಕ್ಷೇತ್ರ ಆಗಲಿ ನಾವಾಗಲಿ ಭಕ್ತರ ಸೇವೆಯನ್ನು ಮಾಡಲಿಕ್ಕೆ ಯಾವಾಗಲೂ ಸದಾ ಸಿದ್ಧರಿರ್ತೀವಿ ಅಂತ ತಿಳಿಸ್ತಾ, ಇಲ್ಲಿ 20 ವರ್ಷಗಳ ಆಯ್ತು ರೀ. ಈಗ 20 ವರ್ಷಗಳಿಂದಲೂ ಈ ಸನ್ನಿಧಾನದಲ್ಲಿ ಸೇವೆ ಮಾಡ್ತಾ ಇದ್ದೀವಿ ರೀ.
ತಮಗೆ ದೇವಿ ನಾನು ಕೇಳಿದ್ದೇನೆ, ಸ್ವಪ್ನದ ರೂಪದಲ್ಲಿ ಕಾಣಿಸಿಕೊಂಡಿದ್ದಾಗಿರ್ಬೋದು, ತಮಗೆ ಈ ಒಂದು ಕಲ್ಯಾಣಕ್ಕಾಗಿ ಆಜ್ಞೆ ಆಗಿರ್ಬೋದು, ಹಲವಾರು ವಿಷಯಗಳನ್ನು ಕೆಲವೊಂದು ಕಡೆ ನಾವು ತಿಳ್ಕೊಂಡಿದ್ದೀವಿ. ಆದರೂ ತಮ್ಮನ್ನು ನೇರವಾಗಿ ಭೇಟಿ ಆಗ್ಬೇಕು ಅಂತೇಳಿ ಹಂಬಲ ಇತ್ತು. ಅದೊಂದು ಕೌತುಕದ ವಿಷಯ. ಆದರೂ ಕೂಡ ನೈಜ ನೈಜ ಅಂತ ಎಲ್ಲರೂ ನಂಬಿದ್ದಾರೆ. ಸ್ವಲ್ಪ ತಾವು ಒಂದೆರಡು ಮಾತು ಹೇಳ್ಬೇಕು.
ಈ ಕ್ಷೇತ್ರಕ್ಕೆ ಅಮ್ಮನವರು ಬಂದಿದ್ದು 2003ರಲ್ಲಿ ರೀ. ಅವಾಗ ಆ ತಾಯಿ ಭಕ್ತರ ಕಲ್ಯಾಣಕ್ಕಾಗಿ ಅವತಾರ ತಾಳಿಕೊಂಡು ಈ ಸನ್ನಿಧಾನಕ್ಕಾಗಿ ಭಕ್ತರಿಗಾಗಿನೇ ಬರ್ತಾ ಇರುವಾಗ ಆ ಬಾಲಕನಿಗೆ ಭೇಟಿಯಾದ ಕಥೆಗಳನ್ನು ತಾವು ಈ ಸನ್ನಿಧಾನದ ವಿಷಯಗಳನ್ನು ತಾವೆಲ್ಲರೂ ಕೇಳಿದ್ದೀರಿ.
ಅದು ಸತ್ಯ ಅಂತ ತಿಳ್ಕೊಳ್ಳೋರಿಗೆ ಸತ್ಯನೇ ರೀ, ಅದು ಅಸತ್ಯ ಅಂತ ತಿಳ್ಕೊಳ್ಳೋರಿಗೆ ಅಸತ್ಯನೇ. ನಾನು ಅವ್ರ ನಂಬಿಕೆಯ ಮೇಲೆ ಇರೋದೇ ಹೊರತು ಅದನ್ನು ಅದು ಸತ್ಯ ಅಂತಲೂ ಹೇಳೋದಿಲ್ಲ, ಅಸತ್ಯ ಅಂತಲೂ ಏನು ಹೇಳೋದಿಲ್ಲ ರೀ. ಅವ್ರವ್ರ ನಂಬಿಕೆಗೆ ಸೇರಿರೋದೇ ಹೊರತು ಅದು ಮೂಲ ಏನು ಅಂದ್ರೆ ಆ ಘಟನೆ ನಡೆದಿದ್ದು ಸತ್ಯ ಅಂತ ನಮಗೆ ಇವತ್ತು ಬರೋ ಭಕ್ತರಿಗೆ ಕಲ್ಯಾಣ ಆಗ್ತಿರೋ ಆಧಾರದ ಮೇಲೇ ನಾವು ತಿಳ್ಕೊಂಡ್ರೂ ಗೊತ್ತಾಗ್ಬಿಡ್ತದ್ರಿ. ಅಂದ್ರೆ ಭಕ್ತರಿಗೆ ಒಳ್ಳೇದಾಗೋದಕ್ಕೆ ಅವತ್ತು ಬಂದಿರೋ ಶಕ್ತಿ ನಿಜ ಅನ್ನೋದು ಇವತ್ತೀಗ ಪ್ರಸ್ತುತವಾಗಿ ನಡೀತಾ ಇದೆ ಅಲ್ರಿ. ಅದೇ ಈ ಶಕ್ತಿಯ ಪ್ರಭಾವ ಅಂತ ನಾನು ನಂಬ್ತೀನಿ ರೀ.
ಈಗ ನಾವು ಲಕ್ಷಾಂತರ ಪ್ರತಿ ಶುಕ್ರವಾರ ಲಕ್ಷಾಂತರ ಜನ ಈ ದೇವಸ್ಥಾನಕ್ಕೆ ಆಗಮಿಸ್ತಾರ. ನಾವು ಕೂಡ ಸಾಕಷ್ಟು ಜನರ ಬಾಯಲ್ಲಿ ಕೇಳಿದ್ದೀನಿ, ಮಾತಾಡೋದು ಕೇಳಿದ್ದೀನಿ. ಇಲ್ಲ ಕುಂದರ್ಗಿ ತಾಕ Surugiri betta ತಾಯಿ ಭುವನೇಶ್ವರಿ ದೇವಸ್ಥಾನಕ್ಕೆ ಹೋದ್ರೆ ಆರೋಗ್ಯದಲ್ಲಿ ನಾವು ಸಾಕಷ್ಟು ಸುಧಾರಣೆ ಕಂಡೀವಿ, ಮತ್ತು ಕಲ್ಯಾಣ ಕಂಕಣ ಭಾಗ್ಯ ದೊರಕೈತಿ, ಮತ್ತು ಸಂತಾನ ಫಲ ವಿಶೇಷವಾಗಿ ಇದನ್ನ ಜನರ ಬಾಯಾಗ ಇವ ಜಾಸ್ತಿ ಕೇಳಕತ್ತಾವು. ಅದ್ರ ಬಗ್ಗೆ ಒಂದು ಮಾತು ಹೇಳ್ರಿ.
ಈ ಅಮ್ಮನವರ ಸನ್ನಿಧಾನ Surugiri betta ಅಂದ್ರೆ ಅದು ಭಕ್ತರ ಬೆಟ್ಟವೇ ರೀ, ಅದು ಬೇರೆ ಏನೂ ಅಲ್ಲ ರೀ. ಇಲ್ಲಿರೋದು ಏನಂದ್ರೆ ಭಕ್ತರಲ್ಲಿರುವಂಥ ಭಕ್ತಿ ಮತ್ತು ಆ ಶಕ್ತಿ ಪೀಠದಲ್ಲಿರೋ ಶಕ್ತಿ, ಇದರ ಸಮ್ಮಿಲನವೇ ಈ ಕ್ಷೇತ್ರದ ವಿಶೇಷತೆ. ಈ ಸನ್ನಿಧಾನದಲ್ಲಿ ಭಕ್ತರಲ್ಲಿ ಒಂದು ನಂಬಿಕೆ ಅದ ರೀ. ಏನದ ಅಂದ್ರೆ ಈ ಅಮ್ಮನ ಸುರುಗಿರಿ ಬೆಟ್ಟದ ಅಮ್ಮನಲ್ಲಿ ಏನದಲ್ಲ, ಮದುವೆ ಆಗಲಾರ್ದಂಥವ್ರಿಗೆ, ಮಕ್ಕಳಾಗಲಾರ್ದಂಥವ್ರಿಗೆ, ಅನಾರೋಗ್ಯ ಇರ್ಲಾರ್ದಂಥವ್ರಿಗೆ ಅಮ್ಮ ಬರಿಗೈಲೆ ಕಳಿಸಿಲ್ಲ ಅನ್ನುವಂಥ ನಂಬಿಕೆ ಭಕ್ತರಲ್ಲಿ ಗಾಢವಾಗಿ ಮೂಡ್ಯದ ರೀ. ಅಂದ್ರೆ ಮದುವೆ ಆಗಲಾರ್ದಂಥವ್ರು ಬಂದು ಇಲ್ಲಿ ಕಂಕಣವನ್ನು ಕಟ್ಟಿ ಕಲ್ಯಾಣ ಆಗಲಿ ಅಂತ ಅವ್ರು ಬೇಡ್ಕೊಂಡು ಹೋದಂಥವ್ರು ನಮ್ಮ ಸತಿಪತಿಯೊಂದಿಗೇನೆ ಸನ್ನಿಧಾನಕ್ಕೆ ಬರ್ತಾರ್ರಿ. ಅದು ಒಂದು ಮತ್ತು ತಾಯಿ ಕೊಟ್ಟಿರೋ ಆಶೀರ್ವಾದವೇ ಹೊರತು ಬೇರೆ ಏನಲ್ಲ ರೀ. ಮಕ್ಕಳಾಗಲಾರ್ದಂಥವ್ರು ವರ್ಷ ತುಂಬುದ್ರೊಳಗಾಗಿ ನಮ್ಮ ಫಲ ನೀಡಮ್ಮ ಅಂತ ಬೇಡಿಕೊಂಡು ಹೋದವರು ಫಲವನ್ನೇ ಎತ್ಕೊಂಡು ಸನ್ನಿಧಾನಕ್ಕೆ ಬರ್ತಾರ್ರಿ. ಅದಕ್ಕಾಗಿ ಮತ್ತು ಅನಾರೋಗ್ಯ ಇರುವಂಥವ್ರಿಗೆ ಆ ತಾಯಿಯ ಅಂಬಲಿ ಔಷಧವನ್ನು, ಅಂಬಲಿ ಪ್ರಸಾದವನ್ನು ತಾಯಿಗೆ ನೈವೇದ್ಯ ಮಾಡಿದ್ದನ್ನೇ ನೀಡ್ತಾರಲ್ಲ ರೀ. ನಮ್ಮ ಆರಾಮಾಗ್ಯದ ಅಂತ ಭಕ್ತರು ಕೇಳ್ಪಡ್ತೀವಲ್ಲ, ಅದೇ ಬಹಳ ಸಂತೋಷ ಆಗೋದ್ರಿ. ಅದಕ್ಕೆ ಭಕ್ತರಲ್ಲಿರೋ ಗಾಢ ನಂಬಿಕೆ ಏನು ಅಂದ್ರೆ, ಸುರುಗಿರಿ ಬೆಟ್ಟದ ಅಮ್ಮನ ತಕ್ಕ ಹೋದ್ರೆ ಮದುವೆ ಆಗ್ಲಾರ್ದವ್ರಿಗೆ, ಮಕ್ಕಳಾಗಲಾರ್ದವ್ರಿಗೆ ಮತ್ತು ಆರಾಮಿರ್ಲಾರ್ದವ್ರನ್ನ ತಾಯಿ ಬರೀ ಉಡಿಲೆ ಕಳಿಸೋದೇ ಇಲ್ಲ, ಭಕ್ತಿಲೇ ಬೇಡಿದರೆ ಭಕ್ತಿ ವರದ ಉಡಿನ ತುಂಬಿ ಕಳಿಸ್ತಾಳ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲದೇನೂ ಸಹಿತ ಅವ್ರ ಮನೆ ಸಮಸ್ಯೆ ಮತ್ತು ನೌಕರಿ ಸಮಸ್ಯೆ, ಅವರ ಬದುಕಿನಲ್ಲಿರುವ ಹಲವಾರು ಸಮಸ್ಯೆಗಳಿಗೂ ಅಮ್ಮ ಪರಿಹಾರವನ್ನು ಸೂಚಿಸ್ತಾ ಇದ್ದಾರೆ. ಅದು ಎಷ್ಟೋ ಭಕ್ತರಿಗೆ ಒಳ್ಳೇದಾದದ್ದು ರೀ. ಇವಷ್ಟಕ್ಕೆ ಕೊಡ್ತಾಳಮ್ಮ, ಉಳ್ದಕ್ಕೆ ಕೊಡಲ್ಲ ಅಂತ ಅದು ತಪ್ಪು ಭಾವನೆ ಅಂತ ಏನಲ್ಲ ರೀ. ಅವ್ರು ಬೇಡಿರೋದು ಎಲ್ಲವನ್ನ ಅಮ್ಮ ದಯಪಾಲಿಸಿದ್ದಾರೆ. ಆದ್ರೆ ಶೀಘ್ರವಾಗಿ ಈ ಮೂರು ಅವರ ಸಂಕಲ್ಪಗಳನ್ನು ಅತಿ ಬೇಗ ಈಡೇರಿಸೋದಕ್ಕಾಗಿ ಅದು ಹೆಚ್ಚು ಜನರಲ್ಲಿ ಅದು ಪ್ರಚಲಿತಕ್ಕೆ ಬಂದದ್ರಿ.
ನಾವು ಕೂಡ ಸಾಕಷ್ಟು ಆಸ್ಪತ್ರೆಗಳಲ್ಲಿ ಕೇಳಿದ್ದೀವಿ, ಪ್ರಖ್ಯಾತ ವೈದ್ಯರು ಕೂಡ ಹೇಳುವಂಥ ಮಾತುಗಳು ಸಾಕಷ್ಟು ನಮ್ಮ ಕೈ ಮೀರಿ ನಾವು ಪ್ರಯತ್ನ ಮಾಡ್ತೀವಿ, ಆದರೂ ಕೂಡ ತಾವು ಇನ್ನೂ ದೇವರನ್ನ ನೆನೆಸ್ಬೇಕು, ದೇವ್ರಿಗೆ ಬಿಟ್ಟಂತ ವಿಷಯ ತಾವು ಅನ್ನುವಂಥ ನಾವು ಮಾತು ಕೇಳಿವಿ. ಅದು ಇಲ್ಲಿ ಸತ್ಯ ಆಗೈತೆ ಅಂತ ಹೇಳಿ ಜನರ ಬಾಯಿಂದ ಕೇಳ್ತಾ ಇದ್ದೇನೆ ಗುರುಜಿ.
ಖರೆ ರೀ, ಅದು ಆ ಭಕ್ತರಲ್ಲಿರುವಂಥ ನಂಬಿಕೆನೇ ಅದೇ ರೀ. ಈಗ ಉದಾಹರಣೆ ಹೇಳ್ಬೇಕಂದ್ರೆ ಭಕ್ತರಷ್ಟೇ ಸನ್ನಿಧಾನಕ್ಕೆ ಬಂದು ಆರಾಮಾದವ್ರು ಇಲ್ಲ ರೀ. ವೈದ್ಯರು ಸ್ವತಃ ತಮಗೆ ಆರಾಮ್ ಇರ್ಲಾರ್ದವರು ಸಹಿತ ಬಂದು ಅಂಬಲಿಯನ್ನು ಹಾಕಿಸ್ಕೊಂಡು ಆರಾಮಾದವ್ರು ಎಷ್ಟೋ ಭಕ್ತರಿದ್ದಾರೆ ರೀ. ಅದಕ್ಕಾಗಿ ಏನಿದೆಲ್ಲ ಮನುಷ್ಯ ಮಾಡೋ ಪ್ರಯತ್ನ ಯಾವಾಗಲೂ ನಮಗ ನೆಲಕ್ಕೂ ಅಷ್ಟು ಮಾಡ್ತೀವಿ ರೀ. ನೆಲಕಲಾರದನ್ನ ಶಕ್ತಿಗೆ ಬಿಡೋದೈತಲ್ರಿ, ಆ ಪ್ರಕೃತಿಯಲ್ಲಿ ಅಡಗಿರುವ ಒಂದು ಅಗಾಧವಾದ ಶಕ್ತಿನೇ ಆ ತಾಯಿ ಅಂತ ನಂಬಿಕೆ ರೀ.
ಇನ್ನೊಂದು ವಿಷಯ ಗುರುಜಿ, ಎಲ್ಲ ದೇವಸ್ಥಾನದ ಹೋಲಿಕೆ ಮಾಡಿದ್ರೆ ಈ ಒಂದು ದೇವಸ್ಥಾನದಾಗ ಅಂಬ್ಲಿ, ಈ ಅಂಬ್ಲಿ ಮಹತ್ವ ಬಹಳ ದೊಡ್ಡದಿದೆ. ಈ ಅಂಬ್ಲಿಗಾಗಿ ಸಾಕಷ್ಟು ಭಕ್ತ ಲಕ್ಷಾಂತರ ಜನ 300-400 ಕಿಲೋಮೀಟರ್ ಗಂಟೆ ಬಂದು ಒಂದು 3-4 ತಾಸ ಇಲ್ಲಿ ನಿಂತು ಅಂಬ್ಲಿಯನ್ನ ತಗೋತಾರ. ಆ ಅಂಬ್ಲಿ ಇನ್ನೊಂದು ನಾ ಎಷ್ಟು ಕೇಳಿದ್ದೀನಿ, ತಾಯಿಯ ಒಂದು ಆಶೀರ್ವಾದದಿಂದ ಶಕ್ತಿಯಿಂದ ಅಂಬ್ಲಿ ಔಷಧ ರೂಪ ಅಂತ ಆತಂತ ಅಂತೇಳಿ ಜನರ ಬಾಯಿಂದ ಬಂದವು. ಅದ್ರ ಬಗ್ಗೆ ತಾವು ಅಂಬ್ಲಿಯ ಬಗ್ಗೆ ಸ್ವಲ್ಪ ವಿವರಿಸ್ರಿ.
ಅದು ಸನ್ನಿಧಾನದಲ್ಲಿ ಇರುವಂಥ ಅಂಬಲಿ ಅಂದ್ರೆ ರೀ, ಅದು ಕುಂದರಿಗೆಯಲ್ಲಿರುವ ಮುದುಕಣ್ಣವರ ಮನೆಯತನ ಅನ್ನುವಂಥವ್ರ ಮನೆಯಿಂದನೇ ಆ ಅಂಬಲಿ ಬರ್ತದ ರೀ. ಮತ್ತು ಅದು ಹೊರತುಪಡಿಸಿ ಏನದ ಗಾಜಪ್ಪನವರ ಮನೆತನ, ಸಿರುಗುಪ್ಪಿ ಮನೆತನ, ಅಂಬಿಗ ಸಮುದಾಯ ರೀ ಅವ್ರ ಮನೆತನ, ಮಲಗಾನ ಮನೆತನ, ಹೀಗೆ 5 ಮನೆತನಗಳಿಂದ ಬರುವಂಥದ್ದು ರೀ. ಇಲ್ಲಿರೋದು ಏನು ಅಂದ್ರೆ ಆ ತಾಯಿ ಬಯಸಿ ತರಿಸಿರುವ ಅಂಬಲಿಯನ್ನೇ ಸನ್ನಿಧಾನದಲ್ಲಿ ಇಟ್ಟು ಅಮ್ಮನವರ ಪೂಜೆ ಮಾಡಿ ನೈವೇದ್ಯ ಮಾಡ್ತಾರೆ. ಅದಕ್ಕೆ ಆ ತಾಯಿ ಆಶೀರ್ವಾದ ಮಾಡಿದ ಬಳಿಕನೇ ಅದು ಔಷಧ ಆಗತ್ತ ಅಂತ ಆ ಭಕ್ತರಿಟ್ಟಿರೋ ನಂಬಿಕೆ ಅದು ಸತ್ಯವೂ ಆಗ್ಯದ ರೀ. ಯಾಕಂದ್ರೆ ಬೇರೆ ಅಂಬಲಿಯನ್ನು ಹಾಕಿದಾಗ ಗುಣ ಆದ ಉದಾಹರಣೆಗಳಿಲ್ಲ ರೀ. ಆ ತಾಯಿಗೆ ನೈವೇದ್ಯ ಮಾಡಿ ಈ 5 ಸಮುದಾಯಗಳಿಂದ 5 ಮನೆತನಗಳಿಂದ ಬರುವಂಥ ಅಂಬಲಿನೇ ಅಲ್ಲಿ ಔಷಧವಾಗಿರ್ತದೆ ರೀ. ಆ ಸಮುದಾಯದವರೇನೆ ಅಲ್ಲಿ ಅಂಬಲಿ ಹಾಕೋಕ್ ಕೂಳ್ತಿರ್ತಾರೆ ರೀ. ಅದು ದೂರ ದೂರಿನಿಂದ ಭಕ್ತರು ಬರ್ತಾರ ಅಂದ್ರೆ ಅವ್ರಿಗೆ ಅದರ ಫಲ ಆಗೈತಿ ಅಂತ ತಿಳ್ಕೊಂಡೇನೆ ಬರ್ತಾ ಇರೋದು ರೀ. ಅದು ಎಷ್ಟೋ ಸಾಲದ ದೂರದ ಬಿಸಿಲದ ಏನೇ ಐತಂದ್ರೂ ಸಹಿತ ಅವ್ರು ಜಗ್ಗಲಾರದೆ ನಿಂತ್ಕೊಂಡು ಅದನ್ನ ತಗೊಂಡೇ ಹೋಗ್ಬೇಕಪ್ಪ ಅಂತ ಅವರಲ್ಲಿರೋ ಗಾಢವಾದ ಭಕ್ತಿಯ ನಂಬಿಕೆ ಐತ್ ನೋಡ್ರಿ, ಅದೇ ಅವರಿಗೆ ಆ ಶಕ್ತಿಯ ಆಶೀರ್ವಾದ ಆಗೋದಕ್ಕೆ ಮೂಲ ಆಗ್ಯದ್ರಿ.
ಇನ್ನೊಂದು ಗುರುಜಿ, ನಾನು ಸಾಕಷ್ಟು ಈ ದೇವಸ್ಥಾನಕ್ಕೆ ಬಂದಾಗ ಕಂಡಿದ್ದೇನೆ. ಅಂಬಲಿಗಾಗಿ ಸಾಕಷ್ಟು ಜನ, ಲಕ್ಷಾಂತರ ಜನ ಬರ್ತಾರ. ಅಂಬ್ಲಿಯನ್ನ ಹೇಗೆ ತೆಗೆದುಕೊಳ್ಬೇಕು, ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದು ಸ್ವಲ್ಪ ತಾವು ಹೇಳ್ಬೇಕಂತ ಹೇಳಿ.
ಅದು ಮೂಲ ಏನು ಅಂದ್ರೆ ರೀ, ಭಕ್ತರು ಮೊದಲ ಏನಾದರೂ ಸನ್ನಿಧಾನಕ್ಕೆ ಬರ್ಬೇಕಾದ್ರೆ ಒಂದೊಂದು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ನಾವು ಕಾಯಿ ಕರ್ಪೂರ ತರಬೇಕು, ದವಸ ಧಾನ್ಯಗಳು ತರಬೇಕು, ಹಣ ತರಬೇಕು ಅಂತ ಇರ್ತದೆ ರೀ. ಈ ಸನ್ನಿಧಾನ ಇರೋದು ಭಕ್ತರ ಸನ್ನಿಧಾನ, ಭಕ್ತಿಯ ಸನ್ನಿಧಾನ. ಈ ಕ್ಷೇತ್ರಕ್ಕೆ ಏನಾದರೂ ಭಕ್ತರು ಬರುವಾಗ ಏನಾದ್ರು ತರಬೇಕನ್ನುವಂಥದ್ದಿತ್ತು ಅಂದ್ರೆ ಭಾವಪೂರ್ಣವಾದಂಥ ಭಕ್ತಿಯನ್ನೇ ತರಬೇಕೇ ಹೊರತು ಮತ್ತೊಂದು ಏನನ್ನು ತರುವಂಥದ್ದಿಲ್ಲ ರೀ. ಈ ಕ್ಷೇತ್ರದಲ್ಲಿ ಯಾರಿಗೂ ಎಲ್ಲೂ ಹಣ ಕೊಡಬೇಕಾಗಿಲ್ಲ, ಏನನ್ನೂ ಕೊಡುವಂಥದ್ದಿಲ್ಲ ರೀ. ಇಲ್ಲಿ ಏನಾದರೂ ಕೊಡೋದಿತ್ತಂದ್ರೆ ಆ ತಾಯಿ ಮೇಲೆ ಇಟ್ಟಿರೋ ನಂಬಿಕೆಯಿಂದ ಬರುವ ಆ ಭಕ್ತಿಯನ್ನೇ ಅಮ್ಮನಿಗೆ ಇಡಬೇಕಾದದ್ದು ರೀ. ಅವರು ತಮ್ಮ ಮನಸ್ಸಿನಲ್ಲಿಂದ ಬಂದು ಇಲ್ಲಿ ಸಂಕಲ್ಪ ಮಾಡಬೇಕು. ಮೂಲವಾಗಿರೋದು ಸಂಕಲ್ಪ ರೀ. ಆ ತಾಯಿಯಲ್ಲಿ ಬಂದು ಐತಲ್ಲ, ನಮ್ಮ ಮೈಯಲ್ಲಿರುವಂಥ ರೋಗ ಆಯಿತು, ನಮ್ಮ ಮನೇಲಿರುವಂಥ ಸಮಸ್ಯೆ ಆಯಿತು, ಇದೆಲ್ಲವನ್ನು ಹೋಗಲಾಡಿಸಮ್ಮ ಅಂತ ತಿಳ್ಕೊಂಡು ಅವ್ರ ಭಕ್ತಿಯಿಂದ ತಾಯಿಯಲ್ಲಿ ಆ ಮೊರೆಯನ್ನು ಇಟ್ಟು ಆ ನಂತರದಲ್ಲಿ ಅಂಬಲಿಯನ್ನು ಸ್ವೀಕಾರ ಮಾಡಿದ್ರೇನೆ ಅದು ಪ್ರಸಾದವಾಗಿ ಔಷಧವಾಗಿ ಅವರಿಗೆ ಆಶೀರ್ವಾದ ಆಗ್ತದೆ ರೀ.
ಇನ್ನೊಂದು ಗುರುಜಿ, ಸಾಕಷ್ಟು ಭಕ್ತರು, ಜನ ಒಂದು ಏನು ಲಕ್ಷಾಂತರ ಭಕ್ತರಿದ್ದಾರೆ. ಸ್ವಲ್ಪ ತಾಳ್ಮೆಯಿಂದ ಬರ್ಬೇಕಾಗ್ತದೆ. ನಾವೆಲ್ಲ ನೋಡಿರ್ತೀವಿ, ಆ ವಾಹನಗಳ ಟ್ರಾಫಿಕ್ ಆಗಿರ್ಬೋದು, ಹಲವಾರು ಸಮಸ್ಯೆಗಳನ್ನ ಎಲ್ಲರೂ ಏನು ತಿಳ್ಕೊಂಡಾರ, ತಾಯಿ ತಾಯಿ ಅದಾಳ, ತಾಯಿನೇ ಎಲ್ಲ ಇದು ನಿಭಾಯಿಸ್ತಾಳ ಅಂತೇಳಿ ತಿಳ್ಕೊಂಡಿರ್ತಾರ. ಅವ್ರಿಗೆ ತಮ್ಮ ಸಲಹೆಗಳನ್ನ, ಸಂದೇಶಗಳನ್ನ ಹೇಳ್ಬೋದು.
ನೋಡ್ರಿ, ಕ್ಷೇತ್ರದಲ್ಲಿ ಭಕ್ತರು ತನ್ನ ಮಿತಿಯನ್ನು ಮೀರಿ ಹೆಚ್ಚು ಬಂದಾಗ ಗದ್ದಲಗಳಾಗೋದು ಸಹಜ ರೀ. ಗದ್ದಲಾಗೋದು, ಟ್ರಾಫಿಕ್ ಆಗೋದು ಆಗ್ತದಲ್ರಿ. ಇದಕ್ಕೆ ಮೂಲ ಏನು ಅಂದ್ರೆ ತಾಯಿನೇ ಮಾಡ್ತಾಳ ಅಂತ ನಾವು ನಂಬಿಕೆ ಇರಬೇಕು, ಆದ್ರೆ ಮೂಢ ನಂಬಿಕೆ ಇರಬಾರ್ದು ರೀ. ಎಲ್ಲವನ್ನೂ ತಾಯಿನೇ ಮಾಡ್ತಾಳ ಅಂತ ತಿಳ್ಕೊಂಡು ನಾವು ಏನದಲ್ರಿ, ಹೋಗಿ ನಾವು ಗಾಡಿಯನ್ನು ಹೋಗಿ ನಾವು ಮತ್ತೊಬ್ರಿಗೆ ಗುದ್ದಿಸಿದೀವಿ ಅಂದ್ರೆ ತಾಯಿ ಏನು ಮಾಡ್ತಾಳ್ರಿ? ಅದಕ್ಕೆ ಹೇಳ್ತೀನಿ, ಎಲ್ಲ ಭಕ್ತರಿಗೂ ನನ್ನ ಕ್ಷೇತ್ರದ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೇಳೋದೇನೆಂದ್ರೆ, ನೀವು ಸನ್ನಿಧಾನಕ್ಕೆ ಬಂದಾಗ ಅದು ನಿಮಗೇನೂ ತೊಂದರೆಗಳಾಗಲಾರದಂತೆಯೇ ಸೇವೆಯನ್ನು ಕ್ಷೇತ್ರ ಮಾಡ್ತಾ ಇದೆ ರೀ. ಈಗ ಪ್ರಾರಂಭದಲ್ಲಿ ಇರೋದಕ್ಕಾಗಿ ನಿಮ್ಮ ಮೂಲಭೂತ ಎಲ್ಲ ಸೌಕರ್ಯಗಳನ್ನು ಕ್ಷೇತ್ರದಿಂದ ಒದಗಿಸೋಕೆ ಆಗ್ತಿಲ್ಲ ರೀ. ಅದಕ್ಕೆ ನಾವು ವಿಷಾದಿಸ್ಕೋತೀವಿ ರೀ. ಯಾಕಂದ್ರೆ ಹಂತ ಹಂತವಾಗಿಯೇ ನಿಮ್ಮೆಲ್ಲರಿಗೂ ಏನೂ ತೊಂದರೆ ಆಗಲಾರದಂತೆ ಮಾಡಬೇಕು ಅಂತ ಆಡಳಿತದವರು ಮತ್ತು ಸೇವಾದವರು ಸೇರಿ ಹಲವಾರು ಸೇವೆಗಳನ್ನು ನಿಮಗೆ ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಅದು ಸಕ್ಸಸ್ ಆಗಬೇಕಾಗಿತ್ತು ಅಂದ್ರೆ ನೀವು ಸಹಕರಿಸಬೇಕ್ರಿ. ಯಾಕಂದ್ರೆ ಬರುವಾಗ ಒಂದು ಸ್ವಲ್ಪ ಶಾಂತಿಯಿಂದ ಬರ್ರಿ, ನಿಧಾನವಾಗಿ ವಾಹನಗಳು ತಗೊಂಡು ಬನ್ನಿರಿ, ನಿಗದಿತ ಸ್ಥಳದಲ್ಲಿ ತರಬ್ರಿ. ಮತ್ತು ಅಂಬಲಿ ಏನದಲ್ಲ, ಬಹಳ ಗದ್ದಲ ಇತ್ತು ಅಂದ್ರೆ ಒಂದಿಟ್ಟು ಕುತ್ಕೊಂಡು ಆನಂತರ ಒಂದು ಸ್ವಲ್ಪ ಗದ್ದಲ ಕಡಿಮೆ ಆದಿಂದ ಹಾಕಿಸ್ಕೊಳ್ರಿ. ಇದು ಮನವಿ ರೀ ನನ್ನ ಕ್ಷೇತ್ರದ ವತಿಯಿಂದ, ನನ್ನ ವೈಯಕ್ತಿಕವಾಗಿನೂ ತಮ್ಮೆಲ್ಲರ ಮನವಿ ಏನು ಅಂದ್ರೆ, ತಾವು ಶಾಂತತೆಯಿಂದ ಬಂದು ಕ್ಷೇತ್ರದಲ್ಲಿ ನಿಮ್ಮ ಮನಸ್ಸಿನ ಶಾಂತಿಯನ್ನ ಪಡ್ಕೊಳಕ್ ಬಂದಿರಿ ಅಂದ್ರೆ ನೀವು ಶಾಂತವಾಗಿಯೇ ದರ್ಶನವನ್ನ ಮಾಡ್ರಿ, ಶಾಂತವಾಗಿ ಅಂಬಲಿ ಹಾಕಿಸ್ಕೊಳ್ರಿ, ಶಾಂತವಾಗಿ ತಮ್ಮ ಮನೆಗೆ ಹೋಗ್ರಿ ಅಂತ ಕೇಳ್ತಾ, ಮತ್ತು ಬಂದಾಗ ಏನದ ಕ್ಷೇತ್ರವನ್ನ ನಿಮ್ಮ ಕ್ಷೇತ್ರ ರೀ ಇದು, ಸನ್ನಿಧಾನ ನಿಮ್ಮದು ಅಂದಾಗ ಕ್ಷೇತ್ರವನ್ನು ಸ್ವಚ್ಛ ಇಡೋದಾಯ್ತು, ಸನ್ನಿಧಾನದಲ್ಲಿ ಪ್ರಸಾದವನ್ನು ಕೆಡಿಸಲಾರದಂತೆ ಇರೋದಾಯ್ತು, ಸನ್ನಿಧಾನದಲ್ಲಿ ಏನದಲ್ಲ ಭಕ್ತರೇ ಸಹಕರಿಸಬೇಕು ಅಂತ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸಿ ಕೇಳ್ತೀವಿ ರೀ.
ಇನ್ನೊಂದು ಗುರುಜಿ, ನಾವು ಕಂಡಿದ್ದನ್ನ ಹೇಳಬೇಕು. ಸಾಕಷ್ಟು ಗದ್ದಲದಲ್ಲಿ ಕೂಡ ಸಾಕಷ್ಟು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನೋಡಿದ್ದೇನೆ. ಬಂದಂಥ ಭಕ್ತರು ತಮ್ಮ ವಸ್ತುಗಳನ್ನ ಸಾಕಷ್ಟು ಕಳುವನ್ನು ಆಗಿದ್ದನ್ನು ನಾವು ಕಂಡಿದ್ದೇವೆ, ಕೇಳಿದ್ದೇವೆ. ಮೊಬೈಲ್ ಆಗಿರ್ಬೋದು, ತಮ್ಮ ಬೆಲೆ ಬಾಳುವ ವಸ್ತುಗಳನ್ನ. ಇಲ್ಲಿ ನಾನು ನೋಡಿದ ಪ್ರಕಾರ ಎಷ್ಟೋ ಜನರು ಅಂಥ ಗದ್ದಲದಾಗ ಆ ಒಂದು ವಸ್ತುಗಳನ್ನು ಕಳೆದುಕೊಂಡ್ರು ಪುನಃ ಈ ತಾಯಿಯ ದೇವಸ್ಥಾನದಲ್ಲಿ ಒಪ್ಪಿಸ್ತಾರ. ಅದನ್ನ ಪುನಃ ಈ ಸೇವಕರಾಗಿರ್ಬೋದು, ಇಲ್ಲಿ ಇರ್ತಕ್ಕಂಥವ್ರು ಅದನ್ನ ಅನೌನ್ಸ್ ಮಾಡಿ ಇಂಥ ವಸ್ತುಗಳು ನಮಗೆ ದೊರಕ್ಯಾವು, ಬಂದು ವೈರಿ ಅಂತೇಳಿ ಹೇಳ್ದನ್ನು ನಾವೆಲ್ಲ ಕೇಳಿ ಭಾಳ ಸಂತೋಷ ಆಯ್ತು. ಅದ್ರ ಬಗ್ಗೆ ತಾವು ಹೇಳ್ರಿ ಒಂದು ಮಾತು.
ನೋಡ್ರಿ, ಇದು ಕ್ಷೇತ್ರ ಇರೋದೇ ಭಕ್ತರದು ಅಂತ ಹೇಳಿದಾರೆ. ಇಲ್ಲಿರುವಂಥ ಸೇವಕರಾಯ್ತು, ಆಡಳಿತದವರಾಯ್ತು, ನಾವಾಯ್ತು ರೀ. ಇಲ್ಲಿ ಬಂದಿರೋ ಭಕ್ತರ ಸೇವೆ ಮಾಡೋದಕ್ಕೆ ಇರೋದೇ ಹೊರತು ರೀ, ಅಲ್ಲಿ ಬಂದಿರುವಂಥದ್ದು ಕಬಳಿಸೋದಕ್ಕಂತಲ್ಲ ರೀ. ಸೇವೆ ಮಾಡೋಕ್ಕಿದೀವಿ ಹೊರತು ಸೇವೆ ಮಾಡೋದಕ್ಕಲ್ಲ ರೀ. ಅದಕ್ಕಾಗಿ ಅವ್ರ ವಸ್ತುಗಳು ಮರತರ ಬೀಳಲಿ, ಒತ್ತಡದಲ್ಲಿ ಅವ್ರ ಗದ್ದಲದಲ್ಲಿ ಆಗಲಿ ಕಳೆದುಕೊಂಡಿದ್ದಾರೆ ಅಂದ್ರೆ ಅವ್ರ ಭಕ್ತರು ಎಷ್ಟು ನೋಡ್ರಿ ವಿಶ್ವಾಸದಿಂದನೇ ತಂದು ಇಲ್ಲಿ ಕೌಂಟ್ರಿಗೆ ಕೊಡ್ತಾರೆ. ಅವ್ರು ಕೊಟ್ಟಿರೋದೇನು ಅಂದ್ರೆ ಅದು ಯಾರ್ದದ ಅವ್ರಿಗೆ ತಲುಪ್ಲಿ ಅನ್ನುವಂಥ ಅವ್ರ ವಿಶ್ವಾಸಕ್ಕೆ ನಾವು ಅದನ್ನು ತೆಗೆದಿಟ್ಕೊಂಡಿವಿ ಅಂದ್ರೆ ಏನಾಗತ್ತ, ದ್ರೋಹವನ್ನು ಮಾಡಿದಂಗೆ ಆಗತ್ತೆ ರೀ. ಮತ್ತು ಕ್ಷೇತ್ರ ಅಂದ ತಕ್ಷಣ ಏನಂದ್ರಿ, ಇದು ಇರೋದು ಧರ್ಮ ಕ್ಷೇತ್ರ ರೀ. ಇಲ್ಲಿ ಧರ್ಮವೇ ಉಳಿಬೇಕೇ ಹೊರತು ಅಧರ್ಮ ಮಾಡಬಾರ್ದು ರೀ. ಇನ್ನೊಬ್ರಿಗೆ ನೀವು ಧರ್ಮ ಮಾಡ್ರಿ, ನಾವು ಅಧರ್ಮ ಮಾಡ್ತೀವಿ ಅಂದಂಗೆ ಆಗ್ಬಾರ್ದು. ನಾವು ಹೇಳ್ತಿದ್ದೀವಿ ಅಂದ್ರೆ ಅದನ್ನೇ ಮಾಡ್ಬೇಕನ್ನೋದೇ ರೀ ಈ ಕ್ಷೇತ್ರದವ್ರ ನಿಯಮ ರೀ, ಅದು ಸೇವಕರದ್ರಿ. ಅದಕ್ಕೆ ಅವರು 5 ವಾರ ಆಗಲಿ, ಒಂದು ತಿಂಗಳಾಗಲಿ, ಒಂದೊಂದು 6-6 ತಿಂಗಳು ಬಿಟ್ಟು ಬಂದವ್ರದ್ದು ಅವ್ರ ವಸ್ತುಗಳನ್ನು ಸನ್ನಿಧಾನದವ್ರು ಕೊಡ್ತಾರೆ. ಯಾಕಂದ್ರೆ ಅವ್ರದ್ದೇನು ಅಂದ್ರೆ ರೀ, ನನಗೆ ಸೇವಕರ ಮೇಲಾಗಲಿ, ಆಡಳಿತದವರಾಗಲಿ, ದೇವಸ್ಥಾನಕ್ಕೆ ಸಂಬಂಧಿಸಿದ ಭಕ್ತರ ಮೇಲೆ ನನಗೆ ಅಗಾಧವಾದ ಪ್ರೀತಿ ಅದ ರೀ. ಯಾಕೆ ಅವ್ರ ಮೇಲೆ ನನಗೆ ಅಗಾಧವಾದ ಪ್ರೀತಿ ಅಂದ್ರೆ ರೀ, ಅವ್ರು ಯಾವ ರೀತಿ ಹೇಳ್ತೀವಿ ಅದೇ ಥರ ನಡ್ಕೋತಾರೆ ರೀ. ಅಲ್ಲಿ ವಸ್ತುಗಳಿಗಾಯ್ತು, ಬೇರೆದವ್ರ ವಸ್ತು ನಾವು ಮುಟ್ಟಬಾರ್ದಪ್ಪ, ಪರಧನ ಪರವಸ್ತು ಪರಸ್ತ್ರೀ ಅನ್ನೋ ಮೇಲೆ ಮೋಹ ಮಾಡಬಾರದು ಅನ್ನೋ ಅವ್ರ ಭಾವನೆ ಏನದಲ್ರಿ, ಅದು ಆ ತಾಯಿ ಮೇಲೆ ಇರುವಂಥ ನಂಬಿಕೆ ಮತ್ತು ಅವ್ರ ಮೇಲಿರುವ ವಿಶ್ವಾಸ ರೀ. ಅದೇ ಕಾರಣ ಹೊರತು ಇಲ್ಲಿ ಉಳಿದದ್ದೇನಿಲ್ಲ ರೀ.
ಇನ್ನೊಂದು ಗುರುಜಿ, ಅಮಾವಾಸ್ಯೆ ಹುಣ್ಣೆ ಈ ಒಂದು ವಿಶೇಷವಾದಂತಹ ಆ ದಿನದಿಂದ ದೇವಿಗೆ ಬರ್ತಾರ. ಅದನ್ನು ಒಂದೆರಡು ನಾಲ್ಕು ಮಾತು ಅದರ ವಿಶೇಷತೆಯನ್ನ ಹೇಳ್ರಲ್ಲ.
ಸರಿ. ಇಲ್ಲಿ ಅಮ್ಮನವರದ್ದು ಏನು ಅಂದ್ರೆ ರೀ, ಪ್ರತಿದಿನವೂ ಆ ತಾಯಿ ನೆಲೆಸಿದಾಳ್ರಿ, ಪ್ರತಿದಿನವೂ ಭಕ್ತರನ್ನ ಪರಿತಿರ್ತಾಳ, ಆಶೀರ್ವಾದ ಮಾಡ್ತಿರ್ತಾಳ್ರಿ. ಅದ್ರದ್ದು ಶುಕ್ರವಾರ ಅಂದ್ರೆ ಅಮ್ಮನವ್ರ ವಾರ ಅಂತ ಅವತ್ತು ವಿಶೇಷ ಪೂಜೆ ಇರ್ತದ, ಅಂಬಲಿ ಸೇವೆ ಇರ್ತದ ನಂತಲೇ ಅವತ್ತಷ್ಟು ಭಕ್ತರು ಹೆಚ್ಚು ಬರ್ತಾರ್ರಿ. ಅವತ್ತೇನಾಗ್ತದ, ಅಂಬಲಿ ತರುವಂಥದ್ದನ್ನ ಆ ಪದ್ಧತಿ ನೋಡ್ರಿ, ಆ ಮಡಿಕೆಯಲ್ಲಿ ತಗೊಂಡು ಛತ್ರವನ್ನು ಹಿಡ್ಕೊಂಡು ಆ ಮೆರವಣಿಗೆಯಲ್ಲಿ ತರುತ್ತಿರುವ ಆ ಮೆರಗನ್ನು ನೋಡೋದೇನೆ ಒಂದು ಹಬ್ಬ ರೀ ಅದು. ಯಾಕಂದ್ರೆ ಆ ಪದ್ಧತಿಗಳು ನನಗೇನು ಸಂತೋಷ ಅಂದ್ರೆ ಈ ಕ್ಷೇತ್ರದಲ್ಲಿ ರೀ, ಸನಾತನ ಕಾಲದ ಹಿಂದೂ ಪರಂಪರೆಯ ಪದ್ಧತಿಗಳನ್ನು ಅಷ್ಟೇ ಚಾಚು ತಪ್ಪದೇ ಪಾಲಿಸ್ತಾರೆ. ದೇವಾಲಯನೂ ಶ್ವೇತವರ್ಣ, ಅವ್ರು ತೊಡೋ ಬಟ್ಟೆನೂ ಶ್ವೇತವರ್ಣ, ಶಾಂತಿಯ ಸಂಕೇತವಾಗಿ ನಡೆಯುವಂಥ ಇಲ್ಲಿ ಆಚರಣೆಗಳು ಆ ವೈಜ್ಞಾನಿಕವಾಗಿನೂ ಆಯಿತು, ಆ ಧರ್ಮ ಪ್ರಕಾರನೂ ಆಯಿತು. ಅಷ್ಟೇ ವ್ಯವಸ್ಥಿತ ಮಾಡ್ತಿರುವ ಆ ಸೇವಕರ ಸೇವೆಯನ್ನು ನೋಡೋದಕ್ಕಂತೆ ಭಕ್ತರು ಶುಕ್ರವಾರ ಹೆಚ್ಚು ಸೇರ್ತಾರೆ. ಮಂಗಳವಾರನೂ ವಿಶೇಷ ಪೂಜೆ ಇರ್ತದ್ರಿ. ಹುಣ್ಣಿಮೆ ದಿನ ಏನಿರ್ತದೆ, ಅಮ್ಮನವರ ಪಾದದ ತೀರ್ಥವನ್ನು ಮಕ್ಕಳಿಗೆ, ವಿಶೇಷವಾಗಿ 10 ವರ್ಷದ ಒಳಪಟ್ಟಿರುವಂಥ ಮಕ್ಕಳಿಗೆ ಏನಾದರೂ ತೊಂದರೆ ಇತ್ತು ಅಂದ್ರೆ ಅವತ್ತೇನು ಮಾಡ್ತಾರೆ ಅಂದ್ರೆ ಅಮ್ಮನ ಪಾದದ ತೀರ್ಥವನ್ನು ಕೊಡ್ತಾರೆ, ಅಂಬಲಿ ಕೊಟ್ಟಂತೇನೆ ರೀ. ಅದಕ್ಕೆ ಅವತ್ತು ಹುಣ್ಣಿಮೆ ದಿನನೂ ಗೋಪೂಜೆ ಇರ್ತದ, ಛತ್ರೋತ್ಸವ ಅಂತ ಆಗತ್ರಿ. ಅದೇನಂದ್ರೆ ಆ ಸನ್ನಿಧಾನದ ಅಮ್ಮನವರ ಸನ್ನಿಧಾನದ ಬಿಳಿಯ ಛತ್ರ ಅಂತ ಅದ ರೀ, ನಾರಾಯಣಿ ಛತ್ರ ಅಂತ ಕರೀತಾರೆ ಅದಕ್ಕೆ ರೀ. ಆ ಛತ್ರವನ್ನು ಅಂಬಿಗ ಸಮುದಾಯದವರು ಮತ್ತು ಗೋಪೂಜೆಯೊಂದಿಗೆ ವಾದ್ಯ ಸಮೇತವಾಗಿ ಕ್ಷೇತ್ರದ ಉಪದೇವತೆಗಳ ಪ್ರದಕ್ಷಿಣೆ ಮಾಡಿ ಉತ್ಸವ ಮಾಡಿಕೊಂಡು ತಂದು ಅಮ್ಮನ ಸೇವೆಯನ್ನು ಸಲ್ಲಿಸ್ತಾರೆ. ಅವತ್ತಿನ ದಿನ ಹುಣ್ಣಿಮೆ ದಿನ ನಡೆಯೋದು ವಿಶೇಷ ಉತ್ಸವನೇ ರೀ. ಆದ್ರೆ ಅಮಾವಾಸ್ಯೆ ದಿನ ಏನಂದ್ರೆ ಅಮ್ಮನವರ ಏನು ಉತ್ಸವ ಮೂರ್ತಿ ಅದಲ್ರಿ, ನಾರಾಯಣಿ ಅಮ್ಮನವರು ಅಂತ ಅದಕ್ಕೆ ಕರೀತಾರೆ. ಆ ಉತ್ಸವ ಮೂರ್ತಿನೇ ಕ್ಷೇತ್ರದಲ್ಲಿ ಎಲ್ಲ ಪ್ರದಕ್ಷಿಣೆ ಆಗಿ ಬರ್ತದ್ರಿ. ಆ ಪ್ರದಕ್ಷಿಣಾ ಪಲ್ಲಕ್ಕಿ ಉತ್ಸವವನ್ನು ನೋಡೋದಕ್ಕಂತೇನೆ ಅವತ್ತೂ ವಿಶೇಷ ಕಾರ್ಯಕ್ರಮ ಇರ್ತದ್ರಿ. ಮತ್ತು ಇಲ್ಲಿ ನಡೆಯುವಂಥ ಸೇವೆಗಳೆಲ್ಲವೂ ಭಕ್ತರಿಗಾಗಿನೇ ನಡೀತಿರ್ತದ. ಭಕ್ತರ ಭಕ್ತಿಗೂ ಮತ್ತು ಆ ಶಕ್ತಿಗಾಗಿನೇ ನಡೆಯುವಂಥ ಸೇವೆಗಳಿಗೆ ಮೀಸಲು ರೀ ಈ ಕ್ಷೇತ್ರ.
ಮತ್ತು ಸಾಕಷ್ಟು ಹಲವಾರು ಕಡೆ ಈ ಒಂದು ಸ್ಥಾನದಲ್ಲಿ ಹಲವಾರು ಜಾಗದಲ್ಲಿ ತಾಯಿಯ ಶಕ್ತಿ ಅಡಗಿದೆ ಅಂತ ಕೇಳಿದ್ದೇನೆ. ಮತ್ತು ಇನ್ನೊಂದು ವಿಶೇಷ ಏನಂತಂದ್ರೆ ಈ ಒಂದು ಜಾಗದಲ್ಲಿ ತಾಯಿಯ ಒಂದು ಗರ್ಭಗುಡಿಯಿಂದ ಹಿಂದೆ ಹಾಗೂ ಅಕ್ಕಪಕ್ಕದಲ್ಲಿ ವಿಶೇಷವಾಗಿ ಈ ಹುತ್ತಿನ ಒಂದು ವಿಷಯವನ್ನು ನಾನು ಕೇಳಿದ್ದೇನೆ.
ಹೌದು.
ಅದ್ರ ಬಗ್ಗೆ ಒಂದೆರಡು ಮಾತಾಡ್ರಿ.
ಈ ಕ್ಷೇತ್ರದಲ್ಲಿ ಅಮ್ಮನವರು ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಪಂಚಹುತ್ತಗಳ ಮಧ್ಯದಲ್ಲಿ ಅಂತೇನೆ ಅಮ್ಮನ ವಾಣಿ ಪ್ರಕಾರವಾಗಿಯೇ ಈ ಸ್ಥಳ ನಿರ್ಮಾಣ ಆಗ್ಯದ ರೀ. ಈ ಸನ್ನಿಧಾನದಲ್ಲಿ ಅಂದರೆ ನಾಲ್ಕು ಕಡೆಗೆ ನಾಲ್ಕು ಹುತ್ತಗಳದ ರೀ. ಮಧ್ಯದಲ್ಲಿರೋದೇ ತಾಯಿ ದೀಪ ರೂಪದಲ್ಲಿ ಕಂಡಿರುವಂತಹ ಹುತ್ತನೇ ಮಧ್ಯದಾಗಿರುವ ಹುತ್ತ ರೀ. ಅದಕ್ಕೆ ಈ ನಾಲ್ಕು ಹುತ್ತಗಳಿಗೆ ತನ್ನದೇ ಆದಂಥದ್ದು ಒಂದು ಶಕ್ತಿ ಅಡಗಿದೆ ರೀ. ಅದೇನದ ಒಂದು ವರಕಟ್ಟೆ ಅಂತದ, ಒಂದು ಸುರಕಟ್ಟೆ ಅಂತದ ರೀ. ಸುರಶಕ್ತಿ ಇರೋದು ಮೀಸಲು ಭಕ್ತರಿಗೆ ಭಾಗ್ಯಶಕ್ತಿಯ ಮತ್ತು ಅಷ್ಟಲಕ್ಷ್ಮಿಯ ಅನುಗ್ರಹದಿಂದ ಸೇರಿರುವಂಥ ಸನ್ನಿಧಾನ ರೀ. ವರಶಕ್ತಿ ಅನ್ನುವಂಥದ್ದು ಏನಂದ್ರೆ ವಧುವರರಿಗೆ ಕಲ್ಯಾಣ ಮಾಡೋದಕ್ಕಾಗಿ ಮತ್ತು ಅಲ್ಲೇ ವರಹ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ಇಬ್ಬರು ಸೇರಿ ನೆಲೆಸಿದ್ದಾರೆ. ಅದಕ್ಕೆ ವರಹ ಸ್ವಾಮಿ ಅಂತಾನೆ ಅದಕ್ಕೆ ಹೆಸರು ರೀ. ಅದಕ್ಕೆ ಭೂಮಿ ವ್ಯಾಜ್ಯಗಳು, ಮನೆ ವ್ಯಾಜ್ಯಗಳು, ಭೂಮಿಗೆ ಸಂಬಂಧಿಸಿದ ತಮ್ಮ ಮನೆಗಳ ತೊಂದರೆಗಳನ್ನು ನಿವಾರಿಸುವಂತ ಅಲ್ಲಿ ಹರಕೆ ಕಟ್ಟಿದರಿ. ಅವರೆಲ್ಲ ಹರಕೆಗಳು ಈಡೇರ್ತದೆ ಅನ್ನೋದು ಭಕ್ತರ ನಂಬಿಕೆ ಅದ ರೀ. ಅದೇ ಥರನೇ ಕ್ಷೇತ್ರದಲ್ಲಿರುವಂಥ ಒಂದೊಂದು ಸ್ಥಳದಲ್ಲಿನೂ ಒಂದೊಂದು ವಿಶೇಷವಾದಂಥ ಶಕ್ತಿಗಳ ನೀವು ಹೇಳಿದಂತೆ ಅಡಿಗೆ ಅದ ರೀ. ಅದು ಭಕ್ತರು ಅದನ್ನು ಪಡೆದುಕೊಳ್ತಾ ಇದ್ದಾರೆ.
ಇನ್ನೊಂದು ನಾನು ನೋಡಿದ ಪ್ರಕಾರ ಲಕ್ಷಾಂತರ ಜನ ಪ್ರತಿ ಶುಕ್ರವಾರ ದೇವಸ್ಥಾನಕ್ಕೆ ಆಗಮಿಸ್ತಾರ. ಬೆಳಗ್ಗೆಯಿಂದ ರಾತ್ರಿ 12:30 ಗಂಟೆವರೆಗೂ ಕೂಡ ದಾಸೋಹ ನಡೆಯೈತಿ. ಆ ದಾಸೋಹ ಅದನ್ನು ನೋಡಿದ್ರೆ ನಮಗೆ ಆಶ್ಚರ್ಯ ಆಗ್ತತೆ. ಅದ್ರ ಬಗ್ಗೆ ಒಂದು ನಾಲ್ಕು ಮಾತು ಹೇಳ್ರಿ.
ಸನ್ನಿಧಾನದಲ್ಲಿ ಏನು ಅಂದ್ರೆ ತಮಗೆ ಹೇಳಿದಂತೆ ರೀ, ಇಲ್ಲಿರುವಂಥ ಸೇವಕರಾಯ್ತು, ಆಡಳಿತದವರಾಯ್ತು, ಬಂದಿರೋ ಭಕ್ತರ ಸೇವೆ ಮಾಡೋದಕ್ಕೆ ಅದೀವಿ ಅಂದಾಗ ರೀ ಇರೋದು ನೋಡ್ರಿ, ಅನ್ನದಾನದ ಮುಂದೆ ಇನ್ಯಾವ ದಾನ ಇಲ್ಲ ಅಂತ ಹೇಳ್ತಾರೆ. ಆ ಅನ್ನಛತ್ರದಲ್ಲಿ ಮಾಡುವಂಥ ಸೇವಕರು ಅವ್ರ ಸೇವೆ ಅಂತ ಅಮೋಘವಾದದ್ದು ರೀ. ಆ ಬಂದಿರುವಂಥ ಎಲ್ಲ ಭಕ್ತರಿಗೂ ಪ್ರಸಾದ ಮಾಡಿ ಹೋಗಲಿ ಅನ್ನುವಂಥ ಅವ್ರ ಬಯಕೆ ರೀ ಅದು. ಅದಕ್ಕೆ ಬಂದವರು ಹಸ್ಕೊಂಡು ಹೋಗಬಾರ್ದು ನೋಡ್ರಿ. ಅಮ್ಮನನ್ನು ನೋಡಿ ಕಣ್ತುಂಬಿಸಿಕೊಂಡಿರ್ತಾರೆ. ತಮ್ಮ ಈ ಕ್ಷೇತ್ರದಲ್ಲಿ ಬಂದಾಗ ಅವ್ರ ಹೊಟ್ಟೆನೂ ಸಂತೃಪ್ತಿಯಾಗಿ ಸಮಾಧಾನದಿಂದ ಹೋಗ್ಬೇಕಂದ್ರೆ ಅನ್ನಪ್ರಸಾದವನ್ನು ಏನದಲ್ರಿ ಅದು ಬೇರೆ ಯಾರು ಅಂತಲ್ಲ, ಭಕ್ತರೇ ಮಾಡಿಸಿರ್ತಾರೆ. ಒಂದೊಂದು ವಾರ ಒಬ್ಬೊಬ್ರು ಮಾಡಿಸ್ತಾರ್ರಿ.
ಒಂದೊಂದು ದಿನ ಒಬ್ರು ಮಾಡ್ತಾರೆ. ನಮಗೆ ಮಾಡ್ಸೋಕ್ಕಾಗಲ್ಲ, ಶಕ್ತಿ ಇಲ್ಲ ಅಂದ್ರೆ ಒಂದೊಂದು ಹಿಡಿ ಹಿಡಿ ಅಕ್ಕಿ ತಂದಿರ್ತಾರೆ. ಅವ್ರು ತಂದಿರೋ ಒಂದೊಂದು ಕಾಳುನೂ ಸಹಿತ ಅದು ಅವ್ರಿಗೆ ಪ್ರಸಾದ ಆಗಿ ಪರಿಣಾಮ ಆಗಲಿ ಅನ್ನೋದಕ್ಕಂತಾನೆ ಪ್ರಸಾದ ನಿಲಯದಲ್ಲಿ ಬೆಳಗ್ಗೆಯಿಂದಲೂ ಗುರುವಾರ ಶುಕ್ರವಾರ ದಿನ ಲಕ್ಷಾಂತರ ಮಂದಿ ಬರ್ತಾರೆ ಅಂದ್ರೆ ಗುರುವಾರ ದಿನನೇ ಬೆಳಗ್ಗೆಯಿಂದ ತಯಾರಿ ಮಾಡ್ಕೊಳ್ತಾರೆ. ತಯಾರಿ ಮಾಡ್ಕೊಂಡು ಬಂದವ್ರು ಯಾರು ಹಸ್ಕೊಂಡು ಹೋಗ್ಬಾರ್ದು, ಯಾರು ಹಾಗೆ ಹೋಗ್ಯಾರ ಅನ್ನೋ ಸುದ್ದಿ ಕೇಳಬಾರ್ದಂತೇನೆ ಅವ್ರ ಕಲ್ಪನೆ ರೀ. ನಾವು ಎಷ್ಟು ಈಗ ನನಗೆ ಕಳೆದ ವಾರ ಬಂದಿರೋ ಲೆಕ್ಕಾಚಾರದ ಪ್ರಕಾರ 45 ಕ್ವಿಂಟಲ್ ಪ್ರಸಾದ ಹೋಗ್ಯದ್ರಿ.
45 ಕ್ವಿಂಟಲ್.
ಹ್ಞೂ ರೀ, ಅಷ್ಟು ಪ್ರಸಾದ ಹೋಗ್ಯದಂದ್ರಿ ಅವ್ರಿಗೆ ನಾವು ಇಷ್ಟು ಮಾಡೀವಿ, ನಮ್ಮ ಟ್ರಸ್ಟ್ ಆಗೈತಿ ಅಂತ ಅವ್ರು ಅನ್ಕೊಳ್ದೇ ಇಲ್ರಿ. ಅವ್ರು ಏನಂತಾರೆ ಅಂದ್ರೆ ಬಂದವ್ರು ಹಸ್ಕೊಂಡು ಹೋಗ್ಬಾರ್ದು, ಬಂದವ್ರು ಪ್ರಸಾದ ಮಾಡೇ ಹೋಗ್ಬೇಕನ್ನುವಂಥ ಅವ್ರ ಏನ ಕಲ್ಪನೆ ಅದಲ್ರಿ, ಅದೇ ಇಷ್ಟು ಭಕ್ತರಿಗೆ ಪ್ರಸಾದವನ್ನು ತಲುಪಿಸೋದಕ್ಕೆ ಕಾರಣ ಆಗ್ಯದ್ರಿ. ಅಲ್ಲಿ ಅದಕ್ಕೆ ಇರುವಂಥ ಖರ್ಚು ವೆಚ್ಚಗಳೆಲ್ಲವೂ ಕಾಳುಗಳೆಲ್ಲವೂ ಭಕ್ತರೇ ತಂದು ಕೊಟ್ಟಿದ್ರಿ, ಅದು ಮತ್ತೆ ಯಾರದು ಅಲ್ಲ ರೀ.
ಕೊನೆಯದಾಗಿ ಬರುವಂಥ ಭಕ್ತರಿಗೆ ತಮ್ಮ ಸಂದೇಶ ಹೇಳಿ.
ತಮ್ಮ ಭಕ್ತರಿಗೆ ಹೇಳುವಂತ, ನಾನು ಭಕ್ತರಿಗೆ ಹೇಳುವಷ್ಟು ದೊಡ್ಡವರಂತೂ ಅಲ್ಲ ರೀ. ಯಾಕಂದ್ರೆ ಭಕ್ತಿಯ ಕ್ಷೇತ್ರ ಭಕ್ತರೇ ದೊಡ್ಡವರು, ಈ ಕ್ಷೇತ್ರ ಇರೋದೇ ಭಕ್ತರ ಮೇಲೆ ರೀ. ಅದಕ್ಕಾಗಿ ನಿಮ್ಮ ಕ್ಷೇತ್ರ ಅನ್ನುವಂಥದ್ದು ತಾವು ತಿಳಿದುಕೊಳ್ಬೇಕು. ತಮ್ಮ ಕ್ಷೇತ್ರವನ್ನ, ತಮ್ಮ ಸನ್ನಿಧಾನವನ್ನ ಶಾಂತಿಯಿಂದ ಸ್ವಚ್ಛತೆಯಿಂದ ತಾವು ಕಾಯ್ದುಕೊಳ್ಳಿ ಅನ್ನೋದೇ ಒಂದು ಮನವಿ ರೀ. ಮತ್ತು ತಮ್ಮದೇನಾದರೂ ಗೊಂದಲಗಳು, ಸಲಹೆಗಳು, ಸೂಚನೆಗಳು ಏನೇ ಇದ್ದರೂ ಅದನ್ನು ನಾವು ಪಾಲಿಸ್ತೀವಿ ರೀ. ಆದ್ರೆ ನಾವು ದಿನದ 24 ತಾಸಿನಲ್ಲಿನೂ ಏನದಲ್ರಿ, ಅದನ್ನು ಸಂಪೂರ್ಣವಾಗಿ ನಮಗೆ ಸೇವೆಗೆ ಇಂಥದ್ದು ಮಾಡ್ರಿ ಅಂದ್ರೆ ನಾವು ಯಾವಾಗಲೂ ಸದಾ ಸಿದ್ಧರಾಗಿರ್ತೀವಿ. ನಮ್ಮ ಕ್ಷೇತ್ರ ಆಯಿತು, ಸೇವಕರಾಯಿತು, ಆಡಳಿತದವರಾಯಿತು, ನಾನಾಯಿತು, ನಿಮ್ಮೆಲ್ಲರ ಸೇವೆ ಮಾಡೋದಕ್ಕೆ ನಾವು ಯಾವಾಗಲೂ ಸಿದ್ಧರಿರ್ತೀವಿ. ಆ ಸೇವೆಯನ್ನು ಪಡೆದುಕೊಳ್ಳೋಕೆ ತಾವು ಸಿದ್ಧರಾಗ್ರಿ ಅಂತಾನೆ ನನ್ನದೊಂದು ವಿಷಯವನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ.
ನಮಸ್ಕಾರ ಗುರುಜಿಯವರೇ.
ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ, ತಾಯಿ ಭುವನೇಶ್ವರಿ ದೇವಿಯ ಒಂದು ಆರಾಧಕರು, ಧರ್ಮದರ್ಶಿಗಳು ನಮ್ಮನ್ನು ಉದ್ದೇಶಿಸಿ ಈ ದೇವಿಯಲ್ಲಿ, ಈ ದೇವಸ್ಥಾನದಲ್ಲಿ ನಡೀತಕ್ಕಂತಹ ಎಲ್ಲ ಸಮಗ್ರವಾದ ಮಾಹಿತಿಯನ್ನು ತಾವು ಕೇಳಿದ್ದೀರಿ. ತಾವು ಕೂಡ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಬೇಕಾದರೆ ಸಹನೆಯಿಂದ, ತಾಳ್ಮೆಯಿಂದ, ಪದ್ಧತಿಯಿಂದ ಆಗಮಿಸಿ ತಾಯಿ ಭುವನೇಶ್ವರಿ ದೇವಿಗೆ ಪಾತ್ರರಾಗಲಿ ಅಂತೇಳಿ ನಾನು ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಮಸ್ಕಾರ. ನಮಸ್ಕಾರ.